ನಿಮ್ಮ ತಲೆ ಕೂದಲು ಇದ್ದಕ್ಕಿದ್ದಾಗೆ ಉದುರಲಿಕ್ಕೆ ಪ್ರಾರಂಭ ಆಗಿದೆಯಾ? ಅದೇ ರೀತಿಯಲ್ಲಿ ಬಕ್ಕ ತಲೆ ಆಗಲಿಕ್ಕೆ ಪ್ರಾರಂಭ ಆಗ್ತಾ ಇದೆಯಾ? ಹಾಗಾದರೆ ನಾನು ಹೇಳಿರುವಂತಹ ಈ ಒಂದು ಎಣ್ಣೆನ ಟ್ರೈ ಮಾಡಿ. ಇದರಿಂದಾಗಿ ಖಂಡಿತವಾಗಿಯೂ ನಿಮ್ಮ ತಲೆ ಕೂದಲು ಉದುರೋದು ನಿಲ್ತದೆ. ಅದೇ ರೀತಿಯಲ್ಲಿ ಸಪೋಸ್ ನಿಮ್ಮ ತಲೆ ಕೂದಲು ಉದುರದಿದ್ದರೆ ಅಲ್ಲಿ ಪುನಃ ಹೇರ್ ರೂಟು ರೀಆಕ್ಟಿವೇಟ್ ಆಗುವ ಚಾನ್ಸಸ್ ಕೂಡ ಇರ್ತದೆ. ನಮಸ್ಕಾರ ಎಲ್ಲರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮಗೆ ನಾನೊಂದು ಹೆಲ್ತ್ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಅದೇನಂತ ಹೇಳಿದರೆ, ನಮ್ಮ ತಲೆ ಕೂದಲಿಗೆ ಸಂಬಂಧಪಟ್ಟಾಗ, ಅಂದರೆ ತಲೆ ಕೂದಲಿಗೆ ಒಂದು ಉತ್ತಮವಾದ ಪೋಷಣೆ ಕೊಡುವಂತಹ ಒಂದು ಆಯಿಲನ್ನು ಹೇಗೆ ರೆಡಿ ಮಾಡ್ಕೊಳ್ಬೋದು ಅಂತಕೊಂಡು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ನೋಡಿ, ನಾನು ಇದಕ್ಕೆ ಯೂಸ್ ಮಾಡ್ತಾ ಇರೋದು ಮುಖ್ಯವಾಗಿ ಕರಿ ಲೀವ್ಸು ಅಥವಾ ಕರಿಬೇವಿನ ಸೊಪ್ಪಿದೆಯಲ್ಲ, ಇದನ್ನು ಉಪಯೋಗಿಸ್ತಾ ಇದ್ದೇನೆ. ಇದು ನಿಮ್ಗೆ ಗೊತ್ತಿದೆ, ಕರಿಬೇವಿನ ಸೊಪ್ಪಿದೆಯಲ್ಲ, ಇದರಲ್ಲಿ ಹಲವಾರು ಅತ್ಯುತ್ತಮವಾದಂತಹ ವಿಟಮಿನ್ಸ್ ಇದೆ. ಅದರಲ್ಲೂ ಮುಖ್ಯವಾಗಿ ಬಿ ಮತ್ತು ಸಿ ಇರ್ತದೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಇದು ಕೆಲಸ ಮಾಡ್ತದೆ. ಹಾಗಾಗಿ ನಮ್ಮ ಕೂದಲಿನ ಬುಡ ತುಂಬ ಗಟ್ಟಿಯಾಗಲಿಕ್ಕೆ, ಅಂದರೆ ಕೂದಲಿಗೆ ಒಳ್ಳೆ ಪೋಷಣೆ ಸಿಗ್ತದೆ ಇದರಿಂದ. ಹಾಗಾಗಿ ಕೂದಲು ಉದುರೋದು ಸಂಪೂರ್ಣವಾಗಿ ನಿಂತು ಹೋಗ್ಬಿಡ್ತದೆ ಇದನ್ನು ಉಪಯೋಗಿಸೋದ್ರಿಂದ. ಇನ್ನೊಂದು ನಾನು ಉಪಯೋಗಿಸ್ತಾ ಇರೋದು ಮೆಂತೆ. ಮೆಂತೆ ಕೂಡ ಅಷ್ಟೇ, ಇದು ನಮಗೆ ಕೂದಲಿನ ಆರೋಗ್ಯಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಪೋಷಣೆಯನ್ನು ಕೊಡ್ತದೆ. ಅದ್ರ ಜೊತೆಯಲ್ಲಿ ಇನ್ನೊಂದು ನಾನು ಉಪಯೋಗಿಸ್ತಾ ಇರೋದು ಕರಿಮೆಣಸು ಅಥವಾ ಕಾಳುಮೆಣಸು ಇಲ್ಲ ಮೆಣಸು. ಇದು ಅಷ್ಟೇ ನಮ್ಮ ಕೂದಲಿನ ಪೋಷಣೆಗೆ ಉತ್ತಮವಾದಂತಹ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತದೆ. ಇದನ್ನು ಮೂರನ್ನ ಉಪಯೋಗಿಸ್ಕೊಂಡು ನಾವು ಒಂದು ಆಯಿಲನ್ನು ನಾವು ಮಾಡ್ಕೋಬೇಕು. ಇದನ್ನು ಮಾಡೋದು ಹೇಗೆ ಅಂತಕೊಂಡು ನಾನು ನಿಮಗೀಗ ಹೇಳ್ತೇನೆ. ಈಗ ಒಂದು ಬಾಣಲೆಯನ್ನು ತಗೊಳ್ಳಿ, ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನೀವು ಕಾಯಿಸ್ಕೊಳ್ಳಿ ಫಸ್ಟು. ಇದಕ್ಕೆ 2 ಚಮಚದಷ್ಟು ಈ ಮೆಂತೆನ ಹಾಕ್ಕೊಂಡ್ಬಿಡಿ. ಹಾಗೆ ಒಂದು 10-12 ಮೆಣಸಿನಕಾಳು ಅಥವಾ ಕಾಳುಮೆಣಸು, ಪೆಪ್ಪರ್ ಇದನ್ನು ಹಾಕ್ಕೊಳ್ಳಿ, ಬ್ಲ್ಯಾಕ್ ಪೆಪ್ಪರ್ನ. ಇದನ್ನು ಹುರ್ಕೊಂಡು ಬಿಡೋಣ. ಕರಟ್ಲಿಕ್ಕೆ ಬಿಡಬೇಡಿ, ಕರಟ್ತದೆ ಇಲ್ಲ ಅಂತೇಳಿದರೆ. ನೋಡಿ, ಈ ಥರ ಇಷ್ಟು ಹುರ್ಕೊಂಡ್ರೆ ಸಾಕು. ಇದನ್ನು ಈಗ ನಾವು ಒಂದು ಪ್ಲೇಟಿಗೆ ಹಾಕ್ಕೊಂಡು ಬಿಡೋಣ. ನಾನು ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ತಣ್ಣಗಾಗಲಿ ಬಿಟ್ಟಿದ್ದೇನೆ. ಈಗ ಇದಕ್ಕೆ ನಾವು ಈ ಕರಿ ಲೀವ್ಸ್ ಇದೆಯಲ್ಲ, ಇದನ್ನು ನಾವು ಹಾಕ್ಕೊಂಡು ಹುರ್ಕೊಳ್ಬೇಕು. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೆ ಫ್ರೈ ಮಾಡಿ, ಇಲ್ಲದ್ರೆ ಕರಟಿ ಹೋಗ್ಬಿಡುತ್ತೆ ಅದು. ಹಾಗಾಗಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೆ ಇದನ್ನ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾವ ರೀತಿ ಆಗಬೇಕಂದ್ರೆ, ಇದು ಹಸಿ ಫ್ಲೇವರ್ ಇದೆಯಲ್ಲ, ಇದಕ್ಕೆ ಸಂಪೂರ್ಣವಾಗಿ ಹೋಗಬೇಕು. ಅದಾದಮೇಲೆ ಅದು ಅಂತೆ ನಾವು ಕೈಯಲ್ಲಿ ಇದು ಮಾಡಿದರೆ, ಪುಡಿ ಮಾಡಿದರೆ ಪುಡಿ ಆಗಬೇಕು, ಅಷ್ಟು ಹುರ್ಕೊಳ್ಬೇಕಾಗುತ್ತೆ. ಇಷ್ಟು ಹುರ್ಕೊಂಡ್ರೆ ಸಾಕಿದು. ಇದನ್ನು ನಾನೀಗ ಬಂದ್ ಮಾಡ್ತಾಯಿದ್ದೆ, ಬಂದ್ ಮಾಡಿ ನಿಲ್ಲಿಸ್ತಾ ಇದ್ದೇನೆ. ನೋಡಿ, ಪುಡಿ ಆಗ್ತಾಯಿದೆ ಕೈಲಿ ಈ ಥರ. ಇದನ್ನು ಕೂಡ ಈ ಒಂದು ಪ್ಲೇಟಿಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗಲಿ ಬಿಟ್ಬಿಡೋಣ. ಇದು ಸಂಪೂರ್ಣವಾಗಿ ತಣ್ಣಗಾಗಿದೆ, ಸ್ವಲ್ಪ ಗರಿ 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 ಆಗಿದೆ ನೋಡಿ. ಈಗ ಇದನ್ನು ನಾವು ಪೌಡ್ರ್ ಮಾಡ್ಕೋಬೇಕು. ಒಂದು ಪೌಡ್ರ್ ಮಾಡುವಂಥ ಮಿಕ್ಸಿ ತಗೊಂಡು ಇದಕ್ಕೆ ನಾವು ಇದನ್ನೆಲ್ಲ ಹಾಕ್ಕೊಂಡು ಬಿಡೋಣ. ಒಂದೇ ಸರಿ ಹಾಕ್ಕೊಂಡು ಬಿಡ್ಬೋದು ನೋಡಿ. ಹಾಕ್ಕೊಂಡು ಈಗ ಪೌಡ್ರ್ ಮಾಡ್ಕೊಂಡ್ಬಿಡೋಣ. ಪೌಡ್ರ್ ರೆಡಿಯಾಗಿದೆ. ಇಷ್ಟು ಮಾಡಿಕೊಂಡ್ರೆ ಸಾಕು ನೀವು. ಇದು ಹೆಚ್ಚು ಕಡಿಮೆ ಒಂದು 3ರಿಂದ 4 ಸ್ಪೂನ್ವರೆಗೆ ಪೌಡ್ರ್ ಇದೆ ಇದರಲ್ಲಿ. ಈಗ ನೀವು ಒಂದು ಬಣಾಲಿಗೆ ತಗೊಂಡು ಅದಕ್ಕೆ ಒಂದು ಬೌಲಷ್ಟು ಕೋಕೋನಟ್ ಆಯಿಲ್ ಅಥವಾ ತೆಂಗಿನೆಣ್ಣೆನ ಹಾಕ್ಕೊಳ್ಳಿ. ಈ ತೆಂಗಿನೆಣ್ಣೆಗೆ ಈಗ ಒಂದು 2 ಚಮಚದಷ್ಟು ನಾನು ಈ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೇನೆ. ಆನಂತರ ಉಳಿದಿರೋ ಪೌಡ್ರ್ ನೀವು ಹಾಗೆ ಇಡ್ಬೋದು, ಯಾವುದಾದ್ರು ಒಂದು ಡಬ್ಬಕ್ಕೆ ಹಾಕಿ ಕ್ಲೀನಾಗಿ ಟೈಟಾಗಿ ಕ್ಲೋಸ್ ಮಾಡಿ ಇಟ್ಬಿಡಿ. ಅಂದರೆ ಈ ಎಣ್ಣೆ ಖಾಲಿ ಆಗುತ್ತಲ್ಲ, ಖಾಲಿ ಆದಮೇಲೆ ಇನ್ನೊಮ್ಮೆ ನೀವು ಮಾಡ್ಕೋಬೋದು. ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಒಟ್ಟಾದ್ಮೇಲೆ ಇದನ್ನು ಮಾಡಿ ನೀವು ಹಾಗೆ ಒಂದು ಡಬ್ಬದಲ್ಲಿ ಇಟ್ಬಿಡ್ಬೋದು, ಹಾಳಾಗಲ್ಲ. ಇದನ್ನು ಒಮ್ಮೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಎಣ್ಣೆಯಲ್ಲಿ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕಿದು. ಈಗ ಇದನ್ನು ಒಂದು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಕಾಯಿಸ್ಬೇಕು. ಅಂದ್ರೆ ಒಮ್ಮೆ ಅಂದರೆ ಜಾಸ್ತಿ ಕಾಯಿಸ್ಬಾರ್ದು, ಅಂದರೆ ಎಣ್ಣೆ ಇದಾಗುತ್ತೆ, ಕರಗ್ತದೆ. ಸ್ವಲ್ಪ ಕಾಯಿಸ್ಕೊಂಡ್ರೆ ಸಾಕು. ಒಂದು 2 ನಿಮಿಷದವರೆಗೆ ಲೋ ಫ್ಲೇಮ್ನಲ್ಲೇ ಕಾಯಿಸಿ ಅದ್ರ ಜೊತೆಲಿ ಈ ಥರದಲ್ಲಿ ಮಿಕ್ಸ್ ಮಾಡ್ಕೊತಾ ಇರಿ. ಯಾಕಂದ್ರೆ ತಳ ಹಿಡಿಬಾರ್ದು. ಇದ್ರ ಜೊತೆಗೆ ಅಂದರೆ ಎಣ್ಣೆ ಜೊತೆಗೆ ಇದರಲ್ಲಿರುವಂತಹ ಪೋಷಕಾಂಶ ಕೂಡ ಸೇರಿಕೊಳ್ಬೇಕು. ಆ ರೀತಿಯಲ್ಲಿ ನಾವು ಕಾಯಿಸ್ಕೋಬೇಕಾಗ್ತದೆ. ನೋಡಿ, ತೆಂಗಿನೆಣ್ಣೆ ಮತ್ತು ಇದಕ್ಕೆ ನಾವು ಉಪಯೋಗಿಸಿರುವಂತಹ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಕರಿ ಲೀವ್ಸು ಮತ್ತು ಮೆಂತೆ, ಮೆಣಸಿನಕಾಳು, ಇದೆಲ್ಲದೂ ಅಷ್ಟೇ ನಮ್ಮ ತಲೆ ಕೂದಲಿಗೆ ತುಂಬ ಒಳ್ಳೆಯ ಪೋಷಣೆ ಕೊಡ್ತದೆ. ಅದೇ ರೀತಿಯಲ್ಲಿ ನಿಮ್ಮ ತಲೆ ಕೂದಲು ಉದುರುತ್ತಾ ಇದ್ದರೆ ಆ ಉದುರೋದನ್ನು ಸ್ಟಾಪ್ ಮಾಡ್ತದೆ. ಡ್ಯಾಂಡ್ರಫ್ನ ಕೂಡ ಸಂಪೂರ್ಣವಾಗಿ ಇದು ಸ್ಟಾಪ್ ಮಾಡ್ತದೆ. ಯಾಕಂದರೆ ಅದರಲ್ಲಿ ಇರುವಂತಹ ಎಲ್ಲ ಈ ಇಂಗ್ರೀಡಿಯೆಂಟ್ಸಲ್ಲಿ ಇರುವಂತಹ ಪೋಷಕಾಂಶ ಇದೆಯಲ್ಲ, ಅದು ನಮ್ಮ ತಲೆ ಕೂದಲು ಚೆನ್ನಾಗಿ ಬೆಳಿಲಿಕ್ಕೆ ಕೂಡ ತುಂಬ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಕೂದಲು ತೆಳ್ಳಗಾಗಿದ್ದರೂ ಕೂಡ ದಪ್ಪವಾಗಿ ಬೆಳೆಯೋ ರೀತಿಯಲ್ಲಿ ನೋಡ್ಕೊಳ್ತದೆ. ಕುದೀತಾ ಇದೆ, ಒಂದು 2 ನಿಮಿಷ ಆಯ್ತು ನಾನು ಕುದಿಸ್ಲಿಕ್ಕೆ ಪ್ರಾರಂಭ ಮಾಡಿ. ಈಗ ಕುದೀತಾ ಇದೆ. ಎಣ್ಣೆ ಕಲರು ಸಂಪೂರ್ಣವಾಗಿ ಚೇಂಜ್ ಆಗಿದೆ, ಗೊತ್ತಾಗ್ತದಲ್ಲ ನಿಮಗೆ. ಈಗ ನಾವು ಇದನ್ನು ಬಂದ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಬಿಡೋಣ, ಅಂದರೆ ತಣ್ಣಗಾಗ್ಲಿಕ್ಕೆ ಬಿಟ್ಬಿಡೋಣ. ಇದೀಗ ಸಂಪೂರ್ಣವಾಗಿ ತಣ್ಣಗಾಗಿದೆ. ಇದನ್ನು ಒಂದು ಕ್ಲೀನಾಗಿದ್ದ ಬಟ್ಟೆ ಅಥವಾ ಯಾವ್ದಾದ್ರು ಸ್ಟ್ರೈನರ್ನಲ್ಲಿ ನೀವು ಸೋಸ್ಕೊಳ್ಬೇಕಾಗುತ್ತೆ. ನೋಡಿ, ಆಯಿಲ್ ಈಗ ರೆಡಿಯಾಗಿದೆ. ಇದನ್ನು ನೀವು ಯಾವ ರೀತಿ ಹಾಕ್ಕೋಬೇಕಂದ್ರೆ, ಸ್ನಾನಕ್ಕಿಂತಲೂ ಮೊದಲು, ಅಂದರೆ ಒಂದು ಅಟ್ಲೀಸ್ಟ್ ಒಂದು 2 ಗಂಟೆ ಮೊದಲು ಇದನ್ನು ಹಾಕಿ ಚೆನ್ನಾಗಿ ನೀವು ತಲೆನ ಮಸಾಜ್ ಮಾಡಬೇಕು. ಯಾಕಂದರೆ ತಲೆದ ಕೂದಲಿನ ಬುಡಕ್ಕೆ ಚೆನ್ನಾಗಿ ಪೋಷಣೆ ಸಿಗುತ್ತೆ ಇದರಿಂದಾಗಿ. ಆಗ ನಿಮ್ಮ ಕೂದಲು ಉದುರೋದು ನಿಲ್ತದೆ. ಅದರ ಜೊತೆಗೆ ಓಲ್ಡ್ ಹೇರ್ ರೂಟ್ ಏನಿದೆ ಅದು ಪುನಃ ರೀಆ್ಯಕ್ಟಿವೇಟ್ ಆಗುತ್ತೆ. ಪುನಃ ನಿಮ್ಮ ತಲೆ ಕೂದಲು ಹುಟ್ಟುವ ಸಾಧ್ಯತೆ ಇರ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ತಲೆ ಕೂದಲು ಉದುರೋದು ಖಂಡಿತವಾಗಿ ಸ್ಟಾಪ್ ಆಗೋಗುತ್ತೆ. ಡ್ಯಾಂಡ್ರಫ್ ಅಥವಾ ಹೊಟ್ಟಿದೆಯಲ್ಲ ಅದು ಕೂಡ ಆಗಲ್ಲ. ಹಾಗಾಗಿ ನಿಮಗೆ ತಲೆ ಕೂದಲು ಆಟೋಮೆಟಿಕ್ಕಾಗಿ ಜಾಸ್ತಿ ಆಗಲಿ ಪ್ರಾರಂಭ ಆಗುತ್ತೆ. ಮತ್ತು ತಲೆ ಕೂದಲಿಗೆ ಒಳ್ಳೆ ಪೋಷಣೆ ಸಿಗೋದ್ರಿಂದ ತಲೆ ಕೂದಲು ಗಟ್ಟಿಯಾಗ್ತದೆ, ದಪ್ಪ ಬರ್ತದೆ. ಹಾಗಾಗಿ ನಿಮಗೆ ತಲೆ ಕೂದಲು ಯಾವಾಗಲೂ ನಳನಳಿಸ್ತಾ ಇರ್ತದೆ. ಈ ಎಣ್ಣೆನ ನೀವು ಯಾವ್ದಾದ್ರು ಒಂದು ಡಬ್ಬದಲ್ಲಿ ಹಾಕಿ ಕ್ಲೀನಾಗಿ ಇಟ್ಕೊಂಡು ನಿಮ್ಗೆ ಬೇಕಾದ ರೀತಿಯಲ್ಲಿ ಉಪಯೋಗಿಸ್ಕೋಬೋದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.